ನಾನು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋಗಳನ್ನು ಮೊದಲು ನೋಡೋದಕ್ಕೆ ಎಸ್ ಬಿ ಕೆ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಅದ್ರ ಪಕ್ಕ ಇರೋ ಬೆಲ್ ಐಕಾನ್ನ ಆನ್ ಮಾಡ್ಕೊಳ್ಳಿ. ಇದರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡೋದಾದ ನೋಟಿಫಿಕೇಷನ್ಗೆ ಸಿಗುತ್ತೆ.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. S B K Kannada YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನನ್ನ ಹೆಸರು ಭರತ್ ಕುಮಾರ್. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು kpsc ಅವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡ್ ಸಾವಿರದ ಹದಿನೇಳರ ತನಕ, ತೊಂಬತ್ತೆಂಟರಲ್ಲಿರ್ಬೋದು, ಎರಡ್ ಸಾವಿರದ ಐದರಲ್ಲಿರ್ಬೋದು, ಒಂಬತ್ತರಲ್ಲಿರ್ಬೋದು, ಎರಡ್ ಸಾವಿರದ ಹನ್ನೊಂದರಲ್ಲಿರ್ಬೋದು, ಹದಿನೈದರಲ್ಲಿರ್ಬೋದು ಮತ್ತು ಈ ಕಳೆದ ವರ್ಷ ಹದಿನೇಳು, ಇಷ್ಟು ಸಲ ಪರೀಕ್ಷೆ ನಡೆಸಿದಾಗ ಆ ಒಂದು ಪರೀಕ್ಷೆಯ ಸಾಮಾನ್ಯ ಕನ್ನಡದಲ್ಲಿ ಕೇಳಿರುವಂತಹ ಸಮಾನಾರ್ಥಕ, ವಿರುದ್ಧಾರ್ಥಕ ಮತ್ತು ನುಡಿಗಟ್ಟುಗಳ ಒಂದು ಪಟ್ಟಿಯನ್ನು ನಿಮಗೋಸ್ಕರ ತಯಾರು ಮಾಡಿದ್ದೇನೆ. ಈ ಒಂದು ಪಟ್ಟಿಯನ್ನ ನೀವು ಪರಿಪೂರ್ಣವಾಗಿ ನೋಡಿದ್ರೆ ಇಷ್ಟು ಪರೀಕ್ಷೆಗಳಲ್ಲಿ ಬಂದಿರತಕ್ಕಂತಹ ಈ ಮೂರು ವರ್ಗದ ವಿಷಯಗಳನ್ನ ನೀವು ತಿಳ್ಕೋಬಹುದು. ಆದ್ರಿಂದ ವಿಡಿಯೋವನ್ನ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಪೂರ್ತಿಯಿಂದ ಪೂರ್ತಿಯಾಗಿ ನೋಡಿ. ಇದರಲ್ಲಿ ನಿಮಗೆ ಪರಿಪೂರ್ಣವಾದ ಮಾಹಿತಿ ಸಿಗುತ್ತೆ. ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಮೊಟ್ಟ ಮೊದಲನೇದಾಗಿ ನಾವು ನೋಡೋಣ ಸಮಾನಾರ್ಥಕ ಪದಗಳನ್ನ. ಒನ್ ಬೈ ಒನ್ ನಾನು ಜಸ್ಟ್ ಹೇಳ್ತಾ ಹೋಗ್ತೀನಿ. ನೀವು ಆಲ್ರೆಡಿ ನೋಡಿದ್ರೆ ಗ್ಲಾನ್ಸ್ ಮಾಡ್ತೀರಿ ಅದನ್ನ. ಸ್ಫುರಿಸುವುದು ಅಂದ್ರೆ ರಭಸದಿಂದ ಓಡುವುದು. ವ್ಯುತ್ಪತ್ತಿ ಅಂದ್ರೆ ಉತ್ಪತ್ತಿ. ದುರ್ಯೋಧನ, ದುರ್ಯೋಧನ ಅಂದ್ರೆ ಛಲ ಹಿಡಿದವನು. ವೃಷ್ಟಿಪ್ರಜ್ಞೆ, ವೃಷ್ಟಿಪ್ರಜ್ಞೆ ಅಂದ್ರೆ ವಿಶಿಷ್ಟವಾದ ತಿಳುವಳಿಕೆ. ಸುಸಾಂಗತ್ಯ ಅಂದ್ರೆ ಹೊಂದಾಣಿಕೆ. ಕಾವ್ಯ ಮೀಮಾಂಸೆ, ಕಾವ್ಯದ ಹುಟ್ಟು, ರಚನೆ, ಸಂವಹನ ಇತ್ಯಾದಿಗಳ ಕುರಿತು ಚರ್ಚೆ ಮಾಡೋದನ್ನ ಕಾವ್ಯ ಮೀಮಾಂಸೆ ಅಂತೀವಿ. ವಿಕಿರಣ, ಕೆದರಿ ಬೀಳುವುದು. ಆಕಾಶ ಅಂದ್ರೆ ಬಾನು. ಬವಣೆ ಅಂದ್ರೆ ಕಷ್ಟ. ಪಾಣಿ ಅಂದ್ರೆ ಹನಿ. ನೇತಾರ ಅಂದ್ರೆ ಮುಖಂಡ. ಸೋಜಿಗ ಅಂದ್ರೆ ಆಶ್ಚರ್ಯ. ದುಗುಡ ಅಂದ್ರೆ ಭೀತಿ. ಅನುಪಮ ಹೋಲಿಕೆ ಇಲ್ಲದ. ಕಾಕತಾಳೀಯ ಅಕಸ್ಮಾತ್ ಅಂತ ಹೇಳ್ತೀವಲ್ಲ ಆತರ. ಗೌಳಿಗ ಹಸು ಸಾಕಿ ಹಾಲು ಮಾರುವ ವೃತ್ತಿಯವನು. ಗೌಳಿಗ ಅಂದ್ರೆ ಹಸು ಸಾಕಿ ಹಾಲು ಮಾರುವ ವೃತ್ತಿಯವನು. ಚಾತುರ್ವರ್ಣ್ಯ ನಾಲ್ಕು ಜಾತಿಗಳು. ಅವರ್ಣನೀಯ ಬಣ್ಣಿಸಲು ಸಾಧ್ಯವಿಲ್ಲದ್ದು. ವಿಜಿಗೀಷು ಗೆಲುವನ್ನು ಬಯಸುವವನು. ಅರಿಲ್ ಅಂದ್ರೆ ಹಕ್ಕಿ. ವಿರಚನೆ ಅಥವಾ ನಿರಚನೆ ಅಂತ ಇದ್ರೆ ಅದು ಓದುವಿಕೆಯ ವಿಧಾನ, ಅರ್ಥ ಮಾಡಿಕೊಳ್ಳುವ ಒಂದು ತತ್ವ. ಹುಲ್ಲವಡಿಗ ಹುಲ್ಲು ಮಾರುವವನು. ವಿಸರ, ವಿಸರ ಅಂದ್ರೆ ಗುಂಪು. ಕೆಥಾರ್ಸಿಸ್ ಭಾವನಿರೇಚನ. ಚಿಪ್ಪಿಗ ಬಟ್ಟೆ ಹೊಲಿಯುವವನು. ಒಳತೋಟಿ ಮನಸ್ಸಿನ ಹೊಯ್ದಾಟ. ಕೆಂಗಂದಿರ ಅಂದ್ರೆ ಸೂರ್ಯ.
ಕಟ್ಟಾಳಲು ಅತಿಯಾದ ದುಃಖ, ಕಟ್ಟಳಲು ಸಾರಿ ಅತಿಯಾದ ದುಃಖ ಕಟ್ಟಳಲು. ಕನ್ನಡವಕ್ಕಿ ಅಂದ್ರೆ ಗಿಳಿ. ಹೊಸುಗೆ ಉತ್ಸವ. ಚಾರಣ ಸಂಚಾರ. ತಂಗಂದಿರ ಚಂದ್ರ. ದುರಂಧರ ಹೊಣೆಗಾರ. ಬಾದುರಾಯನ ಸಂಬಂಧ ಅಂದ್ರೆ ಕಳೆದು ಹೋಗಿರುವ ಅಥವಾ ಮುರಿದು ಬಿದ್ದಿರುವ ಸಂಬಂಧ. ಬೆನ್ನೀರು ಬಿಸಿನೀರು. ಬೋಳೆಶಂಕರ ಸರ್ವಾಂತರ್ಯಾಮಿ. ಅಮೂರ್ತ ಆಕಾರವಿಲ್ಲದ್ದು. ವೈಜ್ಞಾನಿಕ ವಿಜ್ಞಾನಕ್ಕೆ ಸಂಬಂಧಿಸಿದ. ಹರಿ ಹರಿ ಅಂದ್ರೆ ಚೂರು ಮಾಡು ಅಥವಾ ಪ್ರವಹಿಸು. ಸಹೃದಯಿ ಸಮಾನ ಮನಸ್ಸುಳ್ಳ. ಚದುರ ಚದುರ ಅಂದ್ರೆ ಜಾಣ. ಮಹಲು ಮಹಲು ಅಂದ್ರೆ ಸೌಧ. ಪರ್ವ ಪರ್ವ ಅಂದ್ರೆ ಉತ್ಸವ ಉತ್ಸವ. ನವನೀತ ಅಂದ್ರೆ ಬೆಣ್ಣೆ. ಜಗಜಗಿಸು ಅಂದ್ರೆ ಪ್ರಕಾಶಿಸು. ಮುನ್ನೀರು ಸಮುದ್ರ. ವೃಷೆ ಸುಳ್ಳು. ವಜ್ರಧರ ಅಂದ್ರೆ ಇಂದ್ರ. ಶಿಬಿಕೆ ಅಂದ್ರೆ ಚಟ್ಟ. ಅಮರ ಅಂದ್ರೆ ಮರಣವಿಲ್ಲದ್ದು. ಕಳೆಬರ ಅಂದ್ರೆ ಮೃತದೇಹ. ತ್ರಿನೇತ್ರ ಶಿವನ ಮೂರನೇ ಕಣ್ಣು. ಭೂತ ಆಗಿ ಹೋದ ಕಾಲ. ಬೆನ್ನತ್ತು ಅಂದ್ರೆ ಸದಾ ಹಿಂಬಾಲಿಸು. ಬಾನ್ ಅಂದ್ರೆ ಆಕಾಶ. ಕುರುಳು ಅಂದ್ರೆ ಕೂದಲು. ಕರಿಮುಖ ಅಂದ್ರೆ ಗಣಪತಿ. ಭ್ರಮರ ದುಂಬಿ. ಕೇತನ ಬಾವುಟ. ಒಲುಮೆ ಪ್ರೀತಿ. ಕೌಸ್ತುಂಭಧರ ವಿಷ್ಣು. ಕಡಸು ಹಸು. ಮಂಡಲ ವಲಯ. ಶೀರ್ಷಿಕೆ ತಲೆಬರಹ. ಕಾನನ ಕಾಡು. ಗೇಹ ಗೃಹ. ತಿಂಗಳು ಚಂದ್ರ. ಕನಸುಣಿ ಕನಸು ಕಾಡುವವನು. ಇಂಚರ ಇಂಪಾದ ಸ್ವರ. ಕರತಾಲ ಮಲಕ ಅಂಗೈ ಮೇಲಿನ ನೆಲ್ಲಿಕಾಯಿ. ಕರತಾಲ ಮಲಕ ಅಂದ್ರೆ ಅಂಗೈ ಮೇಲಿನ ನೆಲ್ಲಿಕಾಯಿ. ಆದಿ ಮನೋರೋಗ. ಆದಿ ದೀರ್ಘಾವತ್ತು ಆದಿ ಮನೋರೋಗ. ಕೊಲ್ಲೂರು ಒದೆಯಾದ ಸ್ಥಳ. ವಿಕ್ಷಿಪ್ತ ಮನಸ್ಸು ಹೊರಚೆಲ್ಲಿದ ಮನಸ್ಸು. ಸಹಾನುಭೂತಿ ಅನುಕಂಪ. ಚದುರರ್ ಅಂದ್ರೆ ಜಾಣರು. ಕೋಪರಕ್ತ ಅಂದ್ರೆ ಕೋಪದಿಂದ ಕೂಡಿದ. ನಾರಿವಾಳ ನಾರಿವಾಳ ಅಂದ್ರೆ ತೆಂಗಿನಕಾಯಿ. ಗೋರವ ಗೋರವ ಅಂದ್ರೆ ಬೇಟೆಗಾರ. ಅಂಬುಜ ಅಂದ್ರೆ ಕಮಲ. ವೈಚಾರಿಕತೆ ಅಂದ್ರೆ ವಿಚಾರಶೀಲವುಳ್ಳ. ವಿಮರ್ಶಕ ಅಂದ್ರೆ ಓರೆಗಚ್ಚಿ ಮೌಲ್ಯ ನಿರ್ಣಯ ಮಾಡುವವ.
ಸ್ನೇಹಿತರೆ, ಇಷ್ಟು ಇಷ್ಟು ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರತಕ್ಕಂತಹ ಸಮಾನಾರ್ಥಕ ಪದಗಳು. ಈಗ ನೀವು ನೋಡೋದು ವಿರುದ್ಧಾರ್ಥಕ ಪದಗಳು. ವಾಹಕ, ಅವಾಹಕ, ವಚನೀಯ, ಅನಿರ್ವಚನೀಯ, ಬಿಳಿಯ, ಕರಿಯ, ಮಾನ, ಅಪಮಾನ, ವಿವೇಕಿ, ಅವಿವೇಕಿ, ದುರ್ಬಲ, ಸಬಲ, ಸಶೇಷ, ನಿಶ್ಶೇಷ, ಉಮ್ಮಿಲನ, ನಮಿಲನ, ಉತ್ಸರ್ಪಿಣಿ, ಅವಸರ್ಪಿಣಿ, ಸದಾಚಾರ, ದುರಾಚಾರ, ಪಿಂದೆಸೆ, ಮುಂದೆಸೆ, ಅಪರಾಧಿ, ನಿರಪರಾಧಿ, ಆಕೃತಿ, ನಿರಾಕೃತಿ, ರಚನೆ, ನಿರಚನೆ, ಮುನ್ನುಡಿ, ಹಿನ್ನುಡಿ, ಶೋಕ, ಸಂತೋಷ, ಸಾರ್ಥಕ, ನಿರರ್ಥಕ, ಉನ್ನತ, ಅವನತ, ಅನನ್ಯ, ಸಾಮಾನ್ಯ, ದೊರಗು, ಕೋಮಲ, ಕೊರತೆ, ಹೆಚ್ಚಳ, ಅಸ್ತಿತ್ವ, ನಾಸ್ತಿತ್ವ, ನೇರ, ವಕ್ರ, ಸ್ವಾತಂತ್ರ್ಯ, ಪರಾತಂತ್ರ್ಯ, ಆಕಸ್ಮಿಕ, ನಿರೀಕ್ಷಿತ, ಗರತಿ, ಗಯ್ಯಾಳಿ, ರವ, ನೀರವ, ಊರ್ಜಿತ, ಅನೂರ್ಜಿತ, ಸ್ಥಾಪಕ, ಭಂಜಕ, ಪ್ರೀತಿ, ದ್ವೇಷ, ಆತಂಕ, ನಿರಾತಂಕ, ಹಿಗ್ಗು, ಕುಗ್ಗು, ಶ್ವೇತ, ಶ್ವೇತ ಅದಕ್ಕೆ ಆಪೋಸಿಟ್ ಕಪ್ಪು ಅಥವಾ ಕೃಷ್ಣ, ನಾಕ, ನರಕ, ಹೇಡಿ, ಧೈರ್ಯವಂತ, ಹಗಲು, ಇರುಳು, ವ್ಯಕ್ತ, ಅವ್ಯಕ್ತ, ಆಯಾಸ, ನಿರಾಯಾಸ, ಸ್ವದೇಶ, ವಿದೇಶ, ಅಂತರ್ಮುಖ, ಬಹಿರ್ಮುಖ ಅಥವಾ ಅಂತರ್ಮುಖಿ, ಬಹಿರ್ಮುಖಿ, ಸುಪ್ರಸಿದ್ಧ, ಕುಪ್ರಸಿದ್ಧ, ಬಾಲ, ವೃದ್ಧ, ದುಡುಕು, ನಿಧಾನಿಸು, ಕಳಂಕ, ನಿಷ್ಕಳಂಕ, ಕೋಮಲ, ಕಠಿಣ, ಉತ್ಕರ್ಷ, ಅಪಕರ್ಷ, ವೃದ್ಧಿ, ಕ್ಷಯ, ಪ್ರಾಚೀನ, ಅವಾರ್ಚೀನ ಅಂತನಾದ್ರು ಹೇಳ್ಬೋದು ಅಥವಾ ನವೀನ ಅಂತ ಹೇಳ್ಬೋದು, ಅನುಕೂಲ, ಅನಾನುಕೂಲ, ವಿಖ್ಯಾತ, ಕುಖ್ಯಾತ, ಸಂಸ್ಕೃತ, ಅಸಂಸ್ಕೃತ, ವಿದ್ರೂಪ, ಸುದ್ರೂಪ, ಕರಾರು, ತಕರಾರು, ಗುಣ, ಅವಗುಣ, ಪಡಿನುಡಿ, ಒಡನುಡಿ, ದುರ್ದೈವ, ಸುದೈವ, ಸಂಯೋಗ, ವಿಯೋಗ, ಕೃತಜ್ಞ, ಕೃತಜ್ಞ, ಅಂತರ್ವಾಣಿ ಬಹಿರ್ವಾಣಿ, ಹೊಗಳಿಕೆ ತೆಗಳಿಕೆ, ಜ್ಞಾನಿ ಅಜ್ಞಾನಿ, ಸಹಕಾರ ಅಸಹಕಾರ, ಅಂತರಂಗ ಬಹಿರಂಗ, ಆರ್ಯ ಅನಾರ್ಯ, ಅಭಿಮಾನ ನಿರಭಿಮಾನ, ಅಸ್ತಮಾನ ಉದಯ, ಕಠೋರ ಮೃದು, ಕನಿಷ್ಠ ಗರಿಷ್ಠ, ಅಮಿತ ಮಿತ. ಇಷ್ಟು ಇಷ್ಟು ವರ್ಷದ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರತಕ್ಕಂತಹ ವಿರುದ್ಧಾರ್ಥಕ ಪದಗಳು. ಈಗ ನಾವು ನೋಡೋದು ನುಡಿಗಟ್ಟುಗಳು. ಗೆದ್ದೆ ತಿನ್ನ ಬಾಲ ಹಿಡಿ, ಇದು ನುಡಿಗಟ್ಟಿನ ಅರ್ಥ. ಬಲಿಷ್ಠರನ್ನ ಅನುಸರಿಸು. ಹತ್ತರ ಜೊತೆ ಹನ್ನೊಂದಾಗಿರು ಅಂದ್ರೆ ಇತರರಂತೆ ಇರು. ಎಳ್ಳು ನೀರು ಬಿಡು ಅಂದ್ರೆ ಕೊನೆ ಹೇಳು, ಮುಕ್ತಾಯ ಹೇಳು. ಕೊನೆಯ ಮೊಳೆಗಳನ್ನು ಹೊಡೆ ಅಂದ್ರೆ ಚರ್ಚೆಗೆ ಅವಕಾಶವಿಲ್ಲದಂತೆ ಮಾಡು. ಶ್ವೇತಪತ್ರ ಹೊರಡಿಸು, ವಿಷಯ ಸ್ಪಷ್ಟವಾಗುವಂತೆ ದಾಖಲು ಮಾಡು. ಉಂಡ ಮನೆಗೆ ಎರಡು ಬಗೆ ಅಂದ್ರೆ ಕೃತಜ್ಞನಾಗಿರು. ಎರಡೆರಡಿದೆ, ಕೃತಜ್ಞ ಕೃತಜ್ಞ, ಸ್ವಲ್ಪ ಗಮನಿಸ್ಕೊಳ್ಳಿ. ಮನೆ ತೊಳೆದು ಹೋಗು, ಮನೆಯಲ್ಲಿ ಎಲ್ಲವನ್ನು ನಾಶ ಮಾಡಿ ಹೋಗು. ಬೇರಿಗೆ ಬಿಸಿ ನೀರು ಹುಯ್ಯುವುದು ಅಂದ್ರೆ ಮೂಲವನ್ನೇ ನಾಶ ಮಾಡುವುದು. ಮೈಯೆಲ್ಲ ಕಣ್ಣಾಗಿರು, ತುಂಬಾ ಜಾಗರೂಕತೆಯಿಂದ ಇರು. ಗುಡ್ಡಕ್ಕೆ ಕಲ್ಲು ಹೊರು, ವ್ಯರ್ಥ ಕೆಲಸ ಮಾಡು. ಸೆರಗಿನಲ್ಲಿ ಕೆಂಡ ಕಟ್ಟಿಕೋ ಅಂದ್ರೆ ಅಪಾಯವನ್ನ ಬಳಿಯಲ್ಲಿಟ್ಟುಕೊಳ್ಳೋದು. ಕೆರದೊಳಗಿನ ಕಲ್ಲು, ಕೆರದೊಳಗಿನ ಕಲ್ಲು ಅಂದ್ರೆ ಒಳಗಿದ್ದು ಕೀಟಲೆ ಮಾಡುವವನು. ಮೂಗುದಾರ ತೊಡಿಸು ಅಂದ್ರೆ ಹತೋಟಿಯಲ್ಲಿಟ್ಟುಕೋ. ಕಿವಿಯಲ್ಲಿ ಗಾಳಿಯೂದು ಅಂದ್ರೆ ಹುರಿದುಂಬಿಸು. ಉಂಡ ಮನೆಗಳ ಎಣಿಸು ಅಂದ್ರೆ ಉಪಕರಿಸಿದವರಿಗೆ ಅಪಕಾರ ಮಾಡು. ಕಣ್ಣಿಗೆ ಎಣ್ಣೆ ಹಾಕಿ ನೋಡು ಅಂದ್ರೆ ಸೂಕ್ಷ್ಮವಾಗಿ ಗಮನಿಸು. ಅಡ್ಡಗೋಡೆಯ ಮೇಲೆ ದೀಪ ಇಡು ಅಂದ್ರೆ ಸ್ಪಷ್ಟವಾದ ನಿಲುವನ್ನು ತೆಗೆದುಕೊಳ್ಳದೇ ಇರುವುದು, ಎರಡೂ ಕಡೆ ಇರ್ತಕ್ಕಂಥದ್ದು. ಚಳ್ಳೆ ಹಣ್ಣು ತಿನ್ನಿಸು ಅಂದ್ರೆ ಮೋಸ ಮಾಡು ಅಂತ. ಆಕಾಶಕ್ಕೆ ಏಣಿ ಹಾಕು ಅಂದ್ರೆ ಅಸಾಧ್ಯವಾದದ್ದನ್ನ ಪ್ರಯತ್ನ ಮಾಡು. ದ್ರಾವಿಡ ಪ್ರಾಣಾಯಾಮ ಮಾಡು ಅಂದ್ರೆ ಸುತ್ತು ಬಳಸಿ ಮಾಡು. ಪಾತಾಳ ಗರಡಿ ಹಾಕು ಅಂದ್ರೆ ಚೆನ್ನಾಗಿ ಶೋಧನೆ ಮಾಡು. ಉಪ್ಪಿನ ಪಟ್ಟಣ ಸೇರು ಅಂದ್ರೆ ಮರಣ ಹೊಂದು. ಮುಂಗೈ ಮುಂಗೈಯರ ಗಿಣಿ ಅಂದ್ರೆ ಪ್ರೀತಿ ಪಾತ್ರ. ಅಷ್ಟೋತ್ತರ ಅಂದ್ರೆ ಬೈಗುಳದ ಸುರಿಮಳೆ. ತಾಳಮೇಳ ಇಲ್ಲದ್ದು ಅಂದ್ರೆ ಹೊಂದಾಣಿಕೆ ಇಲ್ಲದ್ದು. ಕಂತೆ ಪುರಾಣ ಯಾರಿಗೂ ಬೇಡವಾದಂತ ವಿಚಾರ. ಎಲೆ ನಿಂಬೆಕಾಯಿ ಅಂದ್ರೆ ನಿರನುಭವಿ ಅಂತ ಹೇಳ್ಬೋದು ಅಥವಾ ಅನುಭವ ಇಲ್ಲದವನು. ಉತ್ಸವ ಮೂರ್ತಿ ಕೆಲಸ ಮಾಡದೆ ಆಲಸ್ಯದಿಂದ ಇರುವವನು.
ಕಪಾಳ ಮೋಕ್ಷ ಕೆನ್ನೆಗೆ ಏಟು, ಗಾಳಿ ಮಾತು ಅಂದ್ರೆ ಸುಳ್ಳು ಸುದ್ದಿ, ಹನುಮಂತನ ಬಾಲ ಅಂದ್ರೆ ಕೊನೆ ಇಲ್ಲದು, ಅನಂತ ಅಂತ ಹೇಳ್ಬೋದು. ಕೂಪಮಂಡುಕ ಸಂಕುಚಿತ ವಿಚಾರವುಳ್ಳವನು, ದ್ರೋಹವನ್ನು ಚಿಂತಿಸು ಅಂದ್ರೆ ಎರಡೆಣಿಸು ಅಂತ, ಒಂದೇ ದೋಣಿಯಲ್ಲಿರು ಬದ್ಧನಾಗಿರು, ಸಂಧ್ಯಾಕಾಲ ಇಳಿ ವಯಸ್ಸು, ಬುಡಮೇಲು ಮಾಡು, ಆಂದೋಲನ ಮಾಡು, ಮೂಲಕ್ಕೆ ಕೈ ಹಾಕು ಅಂದ್ರೆ ಕಾರಣ ಕೇಳು, ದೀಪದ ಕುಡಿ ಅಂದ್ರೆ ವಂಶೋದ್ಧಾರಕ, ಸುಟ್ಟಗ ಆಡಿಸು ಅಂದ್ರೆ ಮಧ್ಯ ಪ್ರವೇಶಿಸು, ಗಾಳಿ ದೀಪ ಅಂದ್ರೆ ಅಂತ್ಯಾವಸ್ಥೆ, ಬಟ್ಟೆ ಇಳಿಸು ಅಂದ್ರೆ ನಕಲು ಮಾಡು, ಅರ್ಧ ಚಂದ್ರ ಪ್ರಯೋಗ ಕುತ್ತಿಗೆ ಹಿಡಿದು ನೂಕುವುದು, ಕಣ್ಣಲ್ಲಿ ಜೀವವಿಟ್ಟುಕೊಂಡು ಅಂತ ಹೇಳಿದ್ರೆ ತುಂಬಾ ಆಸೆ ಇಟ್ಕೊಳ್ಳೋದು, ಏಳು ಕೆರೆ ನೀರು ಕುಡಿಸು ಅಂದ್ರೆ ಬಹಳ ಕಷ್ಟ ಕೊಡು, ಗಾಳಸ್ಯ ಕಟ್ಟಸ್ಯ ಅಂದ್ರೆ ಅತಿಯಾದಂತ ಆತ್ಮೀಯತೆ, ಕಣ್ಮಣಿ ಅಂದ್ರೆ ಅಚ್ಚುಮೆಚ್ಚಿನ, ಅಜಗಜಾಂತರ ಅಂದ್ರೆ ಆಡು ಆನೆಯಷ್ಟು ವ್ಯತ್ಯಾಸ, ಮೂಗು ತೋರಿಸು ಅನಗತ್ಯವಾಗಿ ಮಧ್ಯ ಪ್ರವೇಶಿಸು, ಬಾಲ ಬಿಚ್ಚು ಅಂದ್ರೆ ತೊಂದರೆ ಉಂಟು ಮಾಡೋದು, ಟೋಪಿ ಹಾಕು ಅಂದ್ರೆ ಮೋಸ ಮಾಡೋದು, ಮೊಸಳೆ ಕಣ್ಣೀರು ಅಂದ್ರೆ ಕಪಟ ದುಃಖ, ಕಾಲು ಕೀಳು ಅಂದ್ರೆ ಓಡಿ ಹೋಗು, ಕೈ ಕೊಡು ಅಂದ್ರೆ ಮೋಸ ಮಾಡು, ಮುಖಕ್ಕೆ ಮಂಗಳಾರತಿ ಮಾಡು ಅಂದ್ರೆ ಅವಮಾನ ಮಾಡು, ರಾಮಬಾಣ ಸರಿಯಾದ ಉಪಾಯ, ಎರಡು ನಾಲಿಗೆ ಸುಳ್ಳು ಹೇಳು, ಗಾಳಿ ಬಂದಾಗ ತೂರಿಕೋ, ಅವಕಾಶಗಳು ಬಂದಾಗ ಅವುಗಳನ್ನ ಸದುಪಯೋಗ ಮಾಡಿಕೋ, ದುಡ್ಡಿದ್ದವನೇ ದೊಡ್ಡಪ್ಪ, ಸಮಾಜದಲ್ಲಿ ದುಡ್ಡಿಗಿರುವ ಮಹತ್ವ, ಕಂಕಣಬದ್ಧನಾಗು, ಸಂಕಲ್ಪ ಮಾಡು, ಕಣ್ಣು ಮುಚ್ಚು, ಕಣ್ಣು ಮುಚ್ಚು ಅಂದ್ರೆ ನಿಧನರಾಗು, ಎರಡು ಬಗೆಯು ಅಂದ್ರೆ ದ್ರೋಹ ಮಾಡು, ಹೊಟ್ಟೆ ಬಟ್ಟೆ ಕಟ್ಟು ಅಂದ್ರೆ ಮಿತವ್ಯಯ ಮಾಡಿ ಉಳಿಸು, ಕಣ್ಣಲ್ಲಿ ಕಣ್ಣಿಡು ಅಂದ್ರೆ ಎಚ್ಚರಿಕೆಯಿಂದ ನಿರೀಕ್ಷಿಸು, ಗಾಳಿ ಬಂದಾಗ ತೋರಿಕೋ, ಅವಕಾಶ ಒದಗಿದಾಗ ಕಾರ್ಯ ಸಾಧನೆ ಮಾಡು, ತುಂಬಿದ ಕೊಡ ತೊಳಕುವುದಿಲ್ಲ, ಪೂರ್ಣಜ್ಞಾನಿ ತನ್ನ ತೂಕ ಮತ್ತು ವ್ಯಕ್ತಿತ್ವವನ್ನು ಕಾಪಾಡಿಕೊಳ್ಳುತ್ತಾನೆ, ಕೊಡಲಿಯ ಕಾವು ಕುಲಕ್ಕೆ ಮೃತ್ಯು ಅಂದ್ರೆ ನಮ್ಮ ಒಳಗಿನ ದುರ್ಗುಣ ನಮ್ಮ ನಾಶಕ್ಕೆ ಕಾರಣವಾಗುತ್ತೆ, ಸೊಸೆಗೆ ಗೃಹ ಪ್ರವೇಶ ಅತ್ತೆಗೆ ಪರವಾಸ ಅಂದ್ರೆ ಅತ್ತೆ ಸೊಸೆಯರಲ್ಲಿ ಅನ್ಯೋನ್ಯತೆ ಇರಬೇಕು ಅನ್ನೋದನ್ನ ಈ ಒಂದು ನುಡಿಗಟ್ಟು ಹೇಳುತ್ತೆ. ಮಾತೆ ಮುತ್ತು ಮಾತೆ ಮೃತ್ಯು ಅಹಿತಕರ ಮತ್ತು ಅನರ್ಥಕ್ಕೆ ಕಾರಣ ಮಾತು. ಉಪ್ಪು ತಿಂದವನು ನೀರು ಕುಡಿಯಲೇಬೇಕು ಅಂದ್ರೆ ತಪ್ಪು ಮಾಡಿದವನಿಗೆ ಶಿಕ್ಷೆ ತಪ್ಪಿದ್ದಲ್ಲ ಅಂತ ಅರ್ಥ. ಆಕಾಶ ನೋಡೋಕೆ ನೂಕು ನುಗ್ಗಲು ಅಂದ್ರೆ ಆತುರ ಪಡದೆ ಸಮಾಧಾನದಿಂದ ಕೆಲಸ ಮಾಡು. ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ.
ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಸಮಯ ಅಂತ ಇರ್ತದೆ, ಒಂದು ಸಮಯ ಬರುತ್ತದೆ ಅನ್ನೋ ಒಂದು ಅರ್ಥ ಕೊಡುತ್ತೆ. ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಅರ್ಧ ರಾತ್ರಿಗೆ ಕೊಡೆ ಹಿಡ್ದ. ಹಣ ಬಂದಾಗ ಅದನ್ನು ಅರಗಿಸಿಕೊಳ್ಳಲಾಗದೆ ಅಹಂಕಾರ ಪಡುವುದನ್ನ ಈ ಒಂದು ನುಡಿಗಟ್ಟು ಹೇಳುತ್ತೆ. ಆಳಾಗಿ ದುಡಿ, ಅರಸನಾಗಿ ಉಣ್ಣು. ಕಷ್ಟಪಟ್ಟು ಸಂಪಾದನೆ ಮಾಡಿದ್ರೆ ರಾಜರ ತರ ಬದುಕಬಹುದು. ಅಳಿಲು ಸೇವೆ ಅಂದ್ರೆ ನಿಷ್ಠೆಯಿಂದ ದುಡಿ ಅಂತ ಅರ್ಥ ಕೊಡುತ್ತೆ. ಕನಸಿನ ಗಂಟು ಅಂದ್ರೆ ಲಭ್ಯವಾಗದೇ ಇರ್ತಕ್ಕಂಥದ್ದು, ಅಲಭ್ಯ. ಬಾಯಿ ತುರಿಕೆ ಅಂದ್ರೆ ಹೆಚ್ಚು ಮಾತನಾಡೋದು. ತುಂಬಿದ ಕೊಡ ಅಂದ್ರೆ ಜಂಬವಿಲ್ಲದವನು. ಅಜ್ಜಿ ಇಲ್ಲದ ಮನೆ ಮಜ್ಜಿಗೆ ಇಲ್ಲದ ಊಟ ಅಂದ್ರೆ ಮಜ್ಜಿಗೆ ಇಲ್ಲದ ಊಟ ಹೇಗೆ ಅಪೂರ್ಣವೋ ಹಾಗೆ ಅಜ್ಜಿ ಇಲ್ಲದ ಮನೆ ಅಪೂರ್ಣ, ಪರಿಪೂರ್ಣವಲ್ಲ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೀವು kpsc ಅವರು ನಡೆಸಿರುವಂತಹ ಪರೀಕ್ಷೆಗಳ ತೊಂಬತ್ತೆಂಟರಿಂದ ಎರಡ್ ಸಾವಿರದ ಹದಿನೆಂಟರ ತನಕ ಎಷ್ಟು ಪರೀಕ್ಷೆಗಳು ನಡೆಸಿದ್ದಾರೆ, ಅಲ್ಲಿರ್ತಕ್ಕಂತಹ ಸಮಾನಾರ್ಥಕ ಪದಗಳು, ವಿರುದ್ಧಾರ್ಥಕ ಪದಗಳು ಮತ್ತೆ ನುಡಿಗಟ್ಟುಗಳನ್ನು ನೋಡಿದೀರಾ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ, ಹಾಗೂ ನೀವು ಇದುವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ಒಂದು ಮಿಸ್ಟೇಕ್ ಇದ್ರೆ ನನಗೆ ತಿಳಿಸಿ, ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಅದನ್ನ ಸೇರಿಸ್ತೀನಿ.